ಹಿಂದುಳಿದ ವರ್ಗದವರಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ ಅಂತವರ ಪರವಾಗಿ ಹೋರಾಟವನ್ನು ರೂಪಿಸಿಕೊಳ್ತಾ ಹಗಲು ರಾತ್ರಿ ಎನ್ನದೆ ನಮ್ಮ ರಾಜ್ಯ ನಾಯಕರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ನೆನಪಿಗೋಸ್ಕರ ಅವರು ಹಾಕಿಕೊಟ್ಟಂತಹ ದಾರಿಯಲ್ಲೇ ನಾವೆಲ್ಲರೂ ಸಾಗಬೇಕಂತಾನೆ ನಾವಿವತ್ತು ಇಲ್ಲಿ ನಾವು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಅವರು ಯಾವುದೇ ಒಂದು ಜಾತಿಗೋಸ್ಕರ ಹೋರಾಟ ಮಾಡಿಲ್ಲ, ಎಲ್ಲಾ ಜಾತಿಯಲ್ಲಿ ಎಲ್ಲಾ ಹಿಂದುಳಿದ ವರ್ಗದ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಈ ಹಿಂದೆ ಸಾಗರದಲ್ಲಿ ಬಂದಾಗ ದೊಡ್ಡ ಮಟ್ಟದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ, ರಾಜ್ಯ ಮಟ್ಟದ ಮಾಡಲಿಲ್ಲ, ನಾವು ಇಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆಯೇ 19/1/2012ರಲ್ಲಿ ನಮ್ಮ IBL ಇಲ್ಲಿ ಜಿಲ್ಲಾ ಮಟ್ಟದ ಒಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು. ಅವಾಗಲೇ ನಾನು 19/1/2012ರಲ್ಲಿ ಜಿಲ್ಲಾ ಸಂಚಾಲಕನಾಗಿ ಸಾಗರದಲ್ಲಿ ಆಯ್ಕೆಯಾಗಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಅವರ ಜೊತೆ ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲೇ ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ಎಲ್ಲೇ ಅವರ ಹೆಸರಿಗೆ ಚ್ಯುತಿ ಬಾರದ ಹಾಗೆ, ಎಲ್ಲಿ ಯಾವುದೋ ಈ ಸಂಘಟನೆಗಳು ಏನೇನೋ ಮಾಡ್ಬೋದು, ಆದ್ರೆ ನಾಗವಾರ ಬಣದಲ್ಲಿ ನಾಗವಾರ ಅಂತ ಗುರುತಿಸಿಕೊಂಡಾಗ ಅವರ ಹೆಸರಿಗೆ ಕಳಂಕ ಬರಬಾರ್ದನ್ನೋ ದೃಷ್ಟಿಯಿಂದ ನಾವು ಎಲ್ಲ ಜಿಲ್ಲೆಯಾದ್ಯಂತ ನಾವು ಮೂಲೆ ಮೂಲೆ ಎಲ್ಲ ತಾಲೂಕಲ್ಲೂ ಸಂಘಟಿಸುವ ಮೂಲಕ ಅವರ ಒಂದು ಹೆಸರಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೇನೆ ಇದೇ 12ನೇ ತಾರೀಕು ಸೋಮವಾರ ತೀರ್ಥಹಳ್ಳಿಯ ಬಂಟರ ಭವನದಲ್ಲಿ ಅವರ ಸವಿನೆನಪಿಗೋಸ್ಕರ, ಪುಣ್ಯ ಸ್ಮರಣೆಗೋಸ್ಕರ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅದಕ್ಕೆ ನಮ್ಮ ಸಾಗರ ತಾಲೂಕಿನಿಂದ ಎಲ್ಲ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಅವರ ಅಭಿಮಾನಿಗಳು, ನಮ್ಮ ಅಂಬೇಡ್ಕರ್ ಅವರ ಅನುಯಾಯಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತೇಳಿ ನಿಮ್ಮ ಮೂಲಕ ನಾನು ಕರೆಯನ್ನು ನೀಡ್ತಿದ್ದೇನೆ.